Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಸಭೆಯನ್ನು ಉದ್ದೇಶಿಸಿ ದ್ರೌಪದಿಯ ಪ್ರಶ್ನೆ. ದ್ರೌಪದಿಯು ಸಭೆಗೆ ನಮಸ್ಕಾರ ಮಾಡುತ್ತಾ, ಇದನ್ನು ನಾನು ಮೊದಲೇ ಮಾಡಬೇಕಿತ್ತು. ಈ ದುಶ್ಯಾಸನನು ನನ್ನನ್ನು ಬಲವಾಗಿ ಎಳೆದಾಡುತ್ತಿದ್ದುದರಿಂದ ಮಾಡಲಾಗಲಿಲ್ಲ ಎಂದು ಸಭೆಗೆ ನಮಸ್ಕರಿಸಿ ದುಃಖವನ್ನು ತಾಳಲಾರದೆ ನೆಲದ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳುತ್ತಾ, ರಾಜರ ಧರ್ಮವೆಲ್ಲ ಎಲ್ಲಿ ಹೋಯಿತು? ಪಾಂಡವರ ಹೆಂಡತಿಯಾಗಿ, ದೃಷ್ಟಿದ್ಯುಮ್ನನ ತಂಗಿಯಾಗಿ, ವಾಸುದೇವನ ಸಖಿಯಾಗಿ ನಾನು ಸಭೆಗೆ ಬರುವಂತಾಗಬಹುದೇ? ಕೌರವರಾಜರೇ, ನಾನು ದಾಸಿಯೇ ಅಥವಾ ಅಲ್ಲವೇ ಹೇಳಿಬಿಡಿ, ನಿಮ್ಮ ತೀರ್ಮಾನದಂತೆ ನಾನು ನಡೆದುಕೊಳ್ಳುತ್ತೇನೆ ಎಂದು ಹೇಳಿದಳು. ಆಗ ಭೀಷ್ಮರು, ಅಮ್ಮ ಸೌಭಾಗ್ಯವತಿ, ಈ ವಿಚಾರದಲ್ಲಿ ಧರ್ಮವು ತುಂಬ ಸೂಕ್ಷ್ಮವಾಗಿರುವುದರಿಂದ ನಾನು ನಿನ್ನ ಪ್ರಶ್ನೆಯನ್ನು ಯಥಾವತ್ತಾಗಿ ವಿವೇಚನೆ ಮಾಡಲಾರದವನಾಗಿದ್ದೇನೆ. ಸ್ವತಂತ್ರನಲ್ಲದವನು ಬೇರೆ ಯಾವ ಪದಾರ್ಥವನ್ನು ಪಣವಾಗಿ ಒಡ್ಡಲಾರ. ಆದರೆ ಹೆಂಗಸು ಯಾವಾಗಲೂ ಗಂಡನ ಅಧೀನ. ಯುಧಿಷ್ಠಿರನು ಸಮಸ್ತ ಭೂಮಂಡಲವನ್ನಾದರೂ ಬಿಟ್ಟಾನು, ಸತ್ಯವನ್ನು ಬಿಡುವುದಿಲ್ಲ. ಅವನು ನಾನು ಜೀತನಾದೆ ಎಂದು ಒಪ್ಪಿಕೊಂಡು ಬಿಟ್ಟಿದ್ದಾನೆ. ಈ ಶಕುನಿ ಜೂಜಿನಲ್ಲಿ ಎಣೆಯಿಲ್ಲದವನು. ಯುಧಿಷ್ಠಿರನನ್ನು ಅವನ ಇಷ್ಟಾನುಸಾರವಾಗಿ ಹೋಗಲು ಬಿಟ್ಟನು. ಅದು ಮೋಸವೆಂದು ಈ ಮಹಾತ್ಮನು ಭಾವಿಸುವುದಿಲ್ಲ. ಆದ್ದರಿಂದ ನಾನು ನಿನ್ನ ಪ್ರಶ್ನೆಗೆ ಉತ್ತರ ಹೇಳಲಾರೆ ಎಂದರು. ದ್ರೌಪದಿಯು, ದುಷ್ಟರು, ಮೋಸಗಾರರು, ಅನಾರ್ಯರು, ಜೂಜುಕೋರರೂ ಕೂಡಿಕೊಂಡು ಬಹಳ ಬುದ್ಧಿವಂತಿಕೆಯಿಂದ ಧರ್ಮರಾಜನನ್ನು ತಂದು ಸೇರಿಸಿಕೊಂಡ ಮೇಲೆ ಇದರಲ್ಲಿ ಅವನ ಇಷ್ಟವೇನು ಬಂತು? ಅವನು ಇದಕ್ಕೆ ಪ್ರಯತ್ನಿಸಿದವನೇ ಅಲ್ಲ. ಅವನು ಶುದ್ಧಾತ್ಮ, ಮೋಸವನ್ನು ಅರಿಯದವನು. ಎಲ್ಲರೂ ಸೇರಿ ಅವನನ್ನು ಪರಾಭವಿಸಿದ ಮೇಲೆ ಅವನು ಪಣವಿಟ್ಟನು. ಈ ಸಭೆಯಲ್ಲಿ ಗಂಡು ಮಕ್ಕಳು ಸೊಸೆಯರೂ ಉಳ್ಳ ಹಿರಿಯರಿದ್ದೀರಿ. ನೀವೆಲ್ಲರೂ ನನ್ನ ಈ ಪ್ರಶ್ನೆಯನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲಿಸಿ ಉತ್ತರ ಹೇಳಿರಿ ಎಂದು ಹೇಳಿದಳು. ಆಗ ಧೃತರಾಷ್ಟ್ರನ ಪುತ್ರನಾದ ವಿಕರ್ಣನು, ರಾಜಗುರುಗಳೇ, ಯಜ್ಞಸೇನಿಯು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿ. ಕುರುವೃದ್ಧರಾದ ಭೀಷ್ಮ ಧೃತರಾಷ್ಟ್ರರು, ವಿವೇಕಿಯಾದ ವಿದುರನು, ಆಚಾರ್ಯರಾದ ದ್ರೋಣ ಕೃಪರು ಏನೂ ಹೇಳದೆ ಸುಮ್ಮನಿದ್ದೀರಿ. ಕಾಮಕ್ರೋಧಗಳನ್ನು ದೂರ ಮಾಡಿ ನಿಮ್ಮ ಬುದ್ಧಿಗೆ ತೋರಿಸಿದಂಥ ಉತ್ತರವನ್ನು ಹೇಳಿರಿ ಎಂದು ಹೇಳಿದನು. ಆದರೂ ಒಬ್ಬರು ಸರಿಯೆನ್ನಲಿಲ್ಲ, ತಪ್ಪು ಎಂದು ಹೇಳಲಿಲ್ಲ. ಆಗ ವಿಕರ್ಣನು ನಿಟ್ಟುಸಿರು ಬಿಡುತ್ತಾ, ನೀವು ಉತ್ತರ ಹೇಳಿ ಅಥವಾ ಬಿಡಿ, ನನಗೆ ನ್ಯಾಯವೆಂದು ತೋರಿದ್ದನ್ನು ನಾನು ಹೇಳುತ್ತೇನೆ. ರಾಜರಿಗೆ ಬೇಟೆ, ಕುಡಿತ, ಜೂಜು, ಗ್ರಾಮ್ಯ ವಿಷಯದಲ್ಲಿ ಅತ್ಯಾಸಕ್ತಿ ಇವು ನಾಲ್ಕು ವ್ಯಸನಗಳೆಂದು ಶ್ರೇಷ್ಠರಾದವರು ಹೇಳುತ್ತಾರೆ. ಇವುಗಳಲ್ಲಿ ಆಸಕ್ತನಾದವನು ಧರ್ಮ ಬಿಟ್ಟು ನಡೆಯುವನು. ಅವನು ಮಾಡಿದ ಕಾರ್ಯಗಳನ್ನು ಲೋಕವು ಮಾನ್ಯ ಮಾಡುವುದಿಲ್ಲ. ಈ ಯುಧಿಷ್ಠಿರನು ವ್ಯಸನಾಸಕ್ತನಾಗಿ ಜೂಜುಕೋರರು ಆಟಕ್ಕೆ ಕರೆದಾಗ ಬಂದು ದ್ರೌಪದಿಯನ್ನು ಪಣವಾಗಿ ಇಟ್ಟನು. ಅಲ್ಲದೆ ಈಕೆ ಪಾಂಡವರೆಲ್ಲರಿಗೂ ಹೆಂಡತಿ ಮತ್ತು ಯುಧಿಷ್ಠಿರನು ತನ್ನನ್ನು ಸೋತುಕೊಂಡ ಮೇಲೆ ಅವಳನ್ನು ಒಡ್ಡಿದನು. ಶಕುನಿಯು ಅವಳನ್ನು ಒಡ್ಡು ಎಂದು ಹೇಳಿ ಒಡ್ಡಿಸಿದನು. ಇದೆಲ್ಲವನ್ನು ವಿಚಾರ ಮಾಡಿದರೆ ಈಕೆ ಜೀತಳಲ್ಲ ಎಂದು ನನಗೆ ತೋರುತ್ತದೆ ಎಂದನು. ಈ ಮಾತನ್ನು ಕೇಳಿ ಸಭಿಕರು ಗಟ್ಟಿಯಾಗಿ ವಿಕರ್ಣನನ್ನು ಹೊಗಳುವುದಕ್ಕೂ ಶಕುನಿಯನ್ನು ತೆಗಳುವುದಕ್ಕೂ ಮೊದಲು ಮಾಡಿದರು. ಆ ಗದ್ದಲವು ನಿಂತ ಮೇಲೆ ಕರ್ಣನು ಕೋಪಾವಿಷ್ಠನಾಗಿ ತನ್ನ ತೋಳುಗಳನ್ನು ಚಾಚುತ್ತಾ, ಈ ವಿಕರ್ಣನು ಆಡಿದ್ದರಲ್ಲಿ ಹಲವು ದೋಷಗಳಿವೆ. ಅರಣಿಯಲ್ಲಿ ಹುಟ್ಟಿದ ಬೆಂಕಿ ಅರಣಿಯನ್ನೇ ಸುಡುವಂತೆ ಇವನು ಹುಟ್ಟಿದ ಮನೆಗೆ ವಿನಾಶಕನಾಗಿದ್ದಾನೆ ಎಂದು ವಿಕರ್ಣನನ್ನು ದ್ರೌಪದಿಯ ಪ್ರಶ್ನೆಗೆ ಉತ್ತರ ಹೇಳಲಾಗದ್ದಕ್ಕಾಗಿ ಕೌರವರನ್ನು ಜನರು ನಿಂದಿಸಿದರು, ಧೃತರಾಷ್ಟ್ರನನ್ನು ದೂಷಿಸಿದರು. ಆಗ ಧರ್ಮಜ್ಞನಾದ ವಿದುರನು ಎದ್ದು ಎರಡೂ ತೋಳುಗಳನ್ನು ಎತ್ತಿ ಗದ್ದಲವನ್ನು ಅಡಗಿಸಿ, ಎಲೈ ಸದಸ್ಯರೇ, ದ್ರೌಪದಿಯು ಪ್ರಶ್ನೆ ಹಾಕಿ ಅನಾಥೆಯಂತೆ ಅಳುತ್ತಿದ್ದಾಳೆ. ಧರ್ಮವು ಸಂದಿಗ್ಧವಾಗಿರುವ ಈ ವಿಷಯದಲ್ಲಿ ನೀವು ಯಾರೂ ಉತ್ತರ ಹೇಳುತ್ತಿಲ್ಲ. ಆರ್ತನಾದವರು ಸಂತಪಿಸುತ್ತಾ ಸಭೆಗೆ ಬಂದರೆ ಅವನನ್ನು ಸಭಿಕರು ಸತ್ಯದಿಂದಲೂ ಧರ್ಮದಿಂದಲೂ ಶಮನಗೊಳಿಸಬೇಕು. ಧರ್ಮ ವಿಷಯವಾಗಿ ಪ್ರಶ್ನೆ ಹಾಕಿದರೆ ಕಾಮಕ್ರೋಧವಶರಾಗದೆ ಅದಕ್ಕೆ ಉತ್ತರ ಹೇಳಬೇಕು. ವಿಕರ್ಣನು ತನ್ನ ಬುದ್ಧಿಗೆ ತೋರಿದಂತೆ ಉತ್ತರ ಹೇಳಿದನು. ನೀವು ಹಾಗೆ ನಿಮ್ಮ ನಿಮ್ಮ ಬುದ್ಧಿಗೆ ತೋರಿದಂತೆ ಹೇಳಬೇಕು. ಧರ್ಮವನ್ನು ಬಲ್ಲ ಸಭಿಕರು ಅದನ್ನು ಹೇಳದೆ ಸುಮ್ಮನೆ ಇದ್ದರೆ ಅರ್ಧ ಸುಳ್ಳು ಹೇಳಿದ ಹಾಗೆ, ನಿರರ್ಥಕವಾದ ರೀತಿಯಲ್ಲಿ ಹೇಳಿದರೆ ಪೂರ್ತಿ ಸುಳ್ಳು ಹೇಳಿದ ಹಾಗೆ. ಆದ್ದರಿಂದ ಪ್ರಶ್ನೆಗೆ ತಕ್ಕ ಉತ್ತರ ಹೇಳಿ ಎಂದು ಕೇಳಿದನು. ಆದರೂ ಯಾರೂ ಯಾವ ಮಾತನ್ನೂ ಆಡಲಿಲ್ಲ. ಆಗ ಮತ್ತೆ ಭೀಷ್ಮರು, ನಿನ್ನ ಈ ಪ್ರಶ್ನೆ ಬಹಳ ಸೂಕ್ಷ್ಮವಾಗಿರುವುದು ತಾಯಿ.
ಹಾಗೂ ಮಹತ್ವವುಳ್ಳದ್ದು. ಆದ್ದರಿಂದ ಇದನ್ನು ನಾನು ವಿಚಾರದಿಂದ ನಿರ್ಧರಿಸಲಾರೆ. ಒಂದು ಸಂಗತಿಯೇನೋ ನಿಶ್ಚಯ, ಈ ಕುಲಕ್ಕೆ ಕೊನೆಗಾಲ ಒದಗಿದೆ. ಅದಕ್ಕೆ ಈ ಕೌರವರು ಹೀಗೆ ಲೋಭಮೋಹಗಳಿಗೆ ವಶರಾಗಿದ್ದಾರೆ. ಸತ್ಕುಲ ಪ್ರಸೂತರು ನಿನ್ನಂತೆ ಎಷ್ಟು ದುಃಖಾರ್ಥರಾದರೂ ಧರ್ಮ ಮಾರ್ಗವನ್ನು ಬಿಟ್ಟು ಹೋಗುವುದಿಲ್ಲ. ಧರ್ಮವನ್ನು ಬಲ್ಲ ಈ ದ್ರೋಣ ಮುಂತಾದ ಹಿರಿಯರು ಜೀವವಿಲ್ಲದ ದೇಹಗಳ ಹಾಗೆ ಸುಮ್ಮನೆ ಕುಳಿತಿದ್ದಾರೆ. ನನ್ನ ಅಭಿಪ್ರಾಯವೇನೆಂದರೆ ಯುಧಿಷ್ಠಿರನೇ ಈ ಪ್ರಶ್ನೆಯನ್ನು ತೀರ್ಮಾನ ಮಾಡಬಲ್ಲವನು. ನಿನ್ನನ್ನು ಸೋತನೇ ಇಲ್ಲವೇ ಎಂಬುದನ್ನು ಅವನೇ ಹೇಳಬೇಕು ಎಂದನು. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ನಾಳಿನ ಸಂಚಿಕೆಯಲ್ಲಿ ಮುಂದುವರಿಸ್ತೇನೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.